ನಮಸ್ಕಾರ, ನನ್ನ ಹೆಸರು ಧನ್ಪಾಲ್ ಅಂತೇಳಿ. ತಾವು ತ್ಯಾಗರಾಜ್ ಅವರು ನಮ್ಮ ಜೊತೆ ಬಂದಿದ್ದಾರೆ. ಈ ಗ್ರಾಮಸ್ಥರಾದ ಮುನ್ರಾಜ್ ಅವರು, ಇನ್ನೊಬ್ಬ ಮುನ್ರಾಜ್, ಇಬ್ಬರು ಇಲ್ಲಿ ಗ್ರಾಮಸ್ಥರು ಇಲ್ಲಿ ಬಂದಿದ್ದಾರೆ. ಇಲ್ಲಿ ಒಂದು ಗಂಗರ ಕಾಲದ ಒಂದು ಶಾಸನ ಇಲ್ಲಿದೆ. ಇದು ಕ್ರಿಸ್ತ ಶಕ 900ಗೆ ಹೋಗುತ್ತೆ. ಅಂದ್ರೆ ಸುಮಾರು 1100 ವರ್ಷದ ಹಳೆಯ ಒಂದು ವೀರಗಲ್ಲು ಅಂತ ಹೇಳ್ಬೋದು. ಸಾಮಾನ್ಯವಾಗಿ ವೀರಗಲ್ಲು ಅಂತಂದ್ರೆ ಒಬ್ಬ ವೀರ ಇರ್ತಾನೆ, ಅಲ್ಲಿ ಶಾಸನ ಬರ್ದಿರ್ತಾರೆ. ಅಥವಾ ವೀರನೇ ಒಂದು ಸಪರೇಟ್ ಇರುತ್ತೆ, ಶಾಸನನೇ ಒಂದು ಸಪರೇಟ್ ಇರುತ್ತೆ. ಆದ್ರೆ ಇಲ್ಲಿ ಬಾರಿ ಅಪರೂಪದಲ್ಲಿ ಬರೀ ಶಾಸನದಲ್ಲೇ ವೀರಗಲ್ಲಿನ ಸ್ವರೂಪನ ಇಲ್ಲಿ ಕೆತ್ತಿದ್ದಾರೆ. ಇಲ್ಲಿ ಊರಳಿವು ಆಗಿದೆ ಇಲ್ಲಿ. ಅಂದ್ರೆ ಯಾವುದೋ ವೈರಿಗಳು ಬಂದು ಈ ಊರಿನ ಮೇಲೆ ಅಟ್ಯಾಕ್ ಮಾಡಿ ಈ ಊರನ್ನ ನಾಶ ಮಾಡಿ ಊರನ್ನೇ ಇಲ್ದಿರಂಗ್ ಮಾಡಿದ್ದಾರೆ. ಅವರ ವಿರುದ್ಧ ಇಲ್ಲಿ ಒಬ್ಬ ವೀರ ಹೋರಾಡಿ ಮಡಿದಿದ್ದಾನೆ. ಅವನಿಗೋಸ್ಕರ ಈ ವೀರಗಲ್ಲು ಹಾಕಿದ್ದಾರೆ. ಇಲ್ಲಿ ಊರು ಅಳಿವಾಗಿದೆ. ಕೆಲವು ವರ್ಷಗಳ ನಂತರ, ಅನೇಕ ವರ್ಷಗಳ ನಂತರ ಇದೇ ಊರು ಆನೆ ಊರು ಅಂತ ಇದರಲ್ಲಿದೆ. ಆನೂರು ಅಂತ ಈಗ ಒಂದು 2 ಕಿಲೋಮೀಟರ್ ದೂರದಲ್ಲಿ ಆನೂರು ಅನ್ನೋ ಗ್ರಾಮ ಆಗಿದೆ. ಅಂದ್ರೆ ಊರೆಲ್ಲ ನಾಶ ಆದ್ಮೇಲೆ ಎಲ್ಲರೂ ಅಲ್ಲಿಗೆ ಶಿಫ್ಟ್ ಆಗಿದ್ದಾರೆ ಇಲ್ಲಿರೋ ಜನಗಳು. ಈ ರೀತಿ ಆನೂರು ಅನ್ನೋ ಗ್ರಾಮ ಕೂಡ ಇಲ್ಲಿದೆ. ಆದ್ರೆ ಈ ಒಂದು ಶಾಸನದಲ್ಲಿ ಒಂದು ವಿಶೇಷ ಏನು ಅಂತಂದ್ರೆ, ಸುಮಾರು ಇದು 900ನೇ ಇಸ್ವಿದು, ಸುಮಾರು 500-600 ವರ್ಷಗಳ ನಂತರ ಅನೇಕ ಸಾಮ್ರಾಜ್ಯಗಳು ಇಲ್ಲಿ ಬಂದು ಆಳಿ ಹೋಗಿದ್ದಾರೆ. ಅದೇ ರೀತಿ ವಿಜಯನಗರ ಸಾಮ್ರಾಜ್ಯದ ಸದಾಶಿವರಾಯರು ರಾಜ್ಯನ ಆಳ್ಬೇಕಾದ್ರೆ ಕ್ರಿಸ್ತ ಶಕ 1548ರಲ್ಲಿ ಒಂದು ಶಾಸನ ಆಗ್ಬೇಕಾಗಿತ್ತು. ಆ ಶಾಸನನ ಅವರು ಎಷ್ಟೋ ಕಲ್ಲುಗಳು ಇರ್ತಿತ್ತು, ಆದ್ರೆ ಅವರು ಇದೇ ಕಲ್ಲನ್ನ ಆಯ್ಕೆ ಮಾಡಿ ಈ ಕಲ್ಲಿನ ಹಿಂಭಾಗದಲ್ಲಿ ಆ ಶಾಸನನ ಹಾಕಿದ್ದಾರೆ. ಅದು ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕವರ್ಷಗಳು 1453 ಕೀಲಕ ಸಂವತ್ಸರದ ಶ್ರಾವಣ ಬಹಳ 13, ಅದು 1548ನೇ ಇಸ್ವಿಗೆ ಅದು ಬರುತ್ತೆ. ಅದು ಆ ರೀತಿ ಒಂದೇ ಕಲ್ಲಲ್ಲಿ ಸುಮಾರು 500-600 ವರ್ಷಗಳ ನಂತರ ಇನ್ನೊಂದು ಶಾಸನ ಹಾಕಿರೋದು ಕೆಲವೇ ಕೆಲವು ಶಾಸನಗಳು. ಅದರಲ್ಲಿ ಈ ಶಾಸನನು ಒಂದು ವಿಶೇಷವಾದ ಶಾಸನ ಅಂತ ನಾನು ಹೇಳ್ತೀನಿ. ಜೊತೆಲಿ 1200 ವರ್ಷದ ಹಿಂದೆ ಇದ್ದ ಊರು ಕೂಡ ಇಲ್ಲೇ ಪಕ್ಕದಲ್ಲೇ, ಯಾವ ಊರದು? ಹನೂರ, ಆನೂರು ಅನ್ನೋ ಗ್ರಾಮ ಕೂಡ ಈಗ ಇಲ್ಲಿರೋದು ಇನ್ನೊಂದು ವಿಶೇಷ. ಧನ್ಯವಾದಗಳು.